ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಯಾವ ಥರ ಫಲಾಫಲಗಳಿದ್ದಾವೆ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಅಂತ ಹೇಳೋದಾದರೆ 13/9/2025 ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡೀತಾ ಇದ್ದಾರೆ. ಹಣಕಾಸಿನ ವಿಚಾರ ನಿಮಗೆ ತುಂಬ ನಷ್ಟವಾಗ್ತದೆ. ಹೂಡಿಕೆ ಮಾಡುವವರು ಅಥವಾ ಸಾಲ ಕೊಡ್ತಕ್ಕಂಥವರು, ಸಾಲ ತೆಗೆದುಕೊಂಡವರು ಎಲ್ಲರಿಗೂ ಹಣಕಾಸಿನ ನಷ್ಟವನ್ನು ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರು ಪಡ್ಕೊತೀರ. ಹಣಕಾಸು ನಿಮಗೆ ಅಷ್ಟೊಂದು ಉತ್ತಮವಾಗಿಲ್ಲ. ಸೊ ಹಾಗಾಗಿ ಕುಟುಂಬದಲ್ಲಿ ನಿಮಗೆ ಇದರಿಂದ ಸಮಸ್ಯೆಗಳು ಬರ್ತವೆ. ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಂಯಮದಿಂದ ತಾಳ್ಮೆಯಿಂದ ಇದ್ದಲ್ಲಿ ನಿಮ್ಮ ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಇಲ್ಲಾಂದರೆ
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ 18ರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಬೀರುತ್ತಾ, ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಯಾವ ಥರ ಫಲಾಫಲಗಳಿದ್ದಾವೆ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಅಂತ ಹೇಳೋದಾದರೆ 13/9/2025 ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡೀತಾ ಇದ್ದಾರೆ. ಹಾಗೆ ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಮೀನರಾಶಿಯಲ್ಲಿ ಶನಿ ಭಗವಂತರು ಇದ್ದಾರೆ. ಹಾಗಿದ್ದರೆ ವೃಷಭ ರಾಶಿಯವರಿಗೆ ಫಲಾಫಲಗಳನ್ನು ನೋಡೋದಾದರೆ, ಮೊದಲಿಗೆ ನಿಮ್ಮ ವೃತ್ತಿ ಜೀವನವನ್ನು ನೋಡೋದಾದರೆ ಬಹಳ ಯಶಸ್ಸಿದೆ ನಿಮಗೆ. ವೃತ್ತಿಯಲ್ಲಿ ಬಹಳ ಯಶಸ್ಸು, ಪ್ರಗತಿಯನ್ನು ಪಡ್ಕೊತೀರಾ ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರು. ತುಂಬ ಒಳ್ಳೆಯ ಅವಕಾಶಗಳು ನಿಮಗೆ ದೊರಕುತ್ತೆ. ಈ ವೃತ್ತಿ ಜೀವನದಲ್ಲಿ ಅತ್ಯಂತವಾಗಿರ್ತಕ್ಕಂಥ ಉನ್ನತ ಸ್ಥಾನಕ್ಕೆ ನೀವು ಹೋಗ್ತೀರಿ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸ್ವಂತ ಕೆಲಸವನ್ನು ಮಾಡ್ತಕ್ಕಂಥವರು ಕೂಡ ಅತ್ಯಂತ ಯಶಸ್ಸನ್ನು ವೃತ್ತಿ ಜೀವನದಲ್ಲಿ ಪಡಿತೀರಿ. ಆದರೆ ಹಣಕಾಸಿನ ವಿಚಾರ ನಿಮಗೆ ತುಂಬ ನಷ್ಟವಾಗ್ತದೆ. ಹೂಡಿಕೆ ಮಾಡುವವರು ಅಥವಾ ಸಾಲ ಕೊಡ್ತಕ್ಕಂಥವರು, ಸಾಲ ತೆಗೆದುಕೊಂಡವರು ಎಲ್ಲರಿಗೂ ಹಣಕಾಸಿನ ನಷ್ಟವನ್ನು ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರು ಪಡ್ಕೊತೀರ. ಹಣಕಾಸು ನಿಮಗೆ ಅಷ್ಟೊಂದು ಉತ್ತಮವಾಗಿಲ್ಲ. ನಿಮ್ಮ ವ್ಯವಹಾರಗಳೆಲ್ಲವೂ ಸ್ವಲ್ಪ ಹಣಕಾಸಿನ ವ್ಯವಹಾರಗಳಿದ್ದವರಿಗೆ ಸ್ವಲ್ಪ ಏರಿಳಿತಗಳು ಜಾಸ್ತಿ ಆಗ್ತದೆ, ಒತ್ತಡಗಳು ಜಾಸ್ತಿ ಆಗುತ್ತೆ ನಿಮ್ಮ ಈ ವೃಷಭ ರಾಶಿಯವರಿಗೆ ಈ ಭಾದ್ರಪದ ಮಾಸದಲ್ಲಿ. ಹಾಗೆ ಕೌಟುಂಬಿಕವಾಗಿ ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ವೃಷಭ ರಾಶಿಯವರು ಏನಪ್ಪ ಅಂದರೆ ತುಂಬ ಥಿಂಕ್ ಮಾಡೋದು ಜಾಸ್ತಿ. ನೀವು ಯಾವುದಾದ್ರೂ ಒಂದು ವಿಷಯ ತೊಗೊಂಬಿಟ್ರೆ ಅದನ್ನೇ ಥಿಂಕ್ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ಕುಟುಂಬದಲ್ಲಿ ನಿಮಗೆ ಇದರಿಂದ ಸಮಸ್ಯೆಗಳು ಬರ್ತವೆ, ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಂಯಮದಿಂದ, ತಾಳ್ಮೆಯಿಂದ ಇದ್ದಲ್ಲಿ ನಿಮ್ಮ ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೌಟುಂಬಿಕವಾಗಿ ಬಹಳ ಪ್ರಭಾವವನ್ನು ಪಡಿತೀರಿ ಈ ಭಾದ್ರಪದ ಮಾಸದಲ್ಲಿ, ಹುಷಾರಾಗಿರಿ. ಇನ್ನು ವಿದ್ಯಾರ್ಥಿಗಳು ತುಂಬ ಯಶಸ್ಸನ್ನು ಪಡಿತೀರಿ. ಚೆನ್ನಾಗಿ ಓದೋ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಿ. ಓದಿದ್ದನ್ನು ಒಂದು ಬರೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೀವು ವಿದ್ಯಾರ್ಥಿ ಜೀವನಕ್ಕೆ ಅತ್ಯಂತ ಶುಭವಾಗಿರ್ತಕ್ಕಂಥ ಕೆಲಸ. ಮತ್ತು ರೈತಾಪಿ ವರ್ಗಕ್ಕೆ ಈ ನಿಮ್ಮ ಒಳ್ಳೆಯ ಬೆಳೆಗಳು, ನಿಮ್ಮ ಏನಾದರೂ ತರಕಾರಿ ಈ ಥರ ಈ ಥರ ಬೆಳೀತಕ್ಕಂಥ ಎಲ್ಲರಿಗೂ ಉತ್ತಮವಾದಂಥ ಲಾಭವನ್ನು ಪಡಿತಕ್ಕಂಥ ಕಾಲ ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರಿಗೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಿಮಗೆ ಆರೋಗ್ಯ ಬಹಳ ಕ್ಷೀಣಿಸುತ್ತೆ. ಮೂಳೆ ಸಂಬಂಧವಾದಂಥ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧ ಬಂದಂಥ ಸಮಸ್ಯೆಗಳು, ರಾಹು ಸಂಚಾರದಿಂದ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿಮಗೆ ಎದುರಾಗ್ತದೆ. ಹಾಗಾಗಿ ಆರೋಗ್ಯದ ಕಡೆ ಗಮನವನ್ನು ಪಡಿತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಹಾಗಿದ್ರೆ ಪರಿಹಾರ ಏನಪ್ಪ ಅಂದರೆ, ನಿಮ್ಮ ಮನೆ ದೇವರನ್ನು, ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ. ಈ ಭಾದ್ರಪದ ಮಾಸದಲ್ಲಿ ಗುರುಗಳನ್ನು, ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ. ಪುಣ್ಯಾತ್ಮರ ದರ್ಶನದಿಂದ, ಏನು ಪುಣ್ಯಾತ್ಮರು ಯಾರಪ್ಪ ಅಂದರೆ ಸಾಧು ಸಂತರು, ಗುರುಗಳು, ಇವನ್ನೆಲ್ಲ ಪುಣ್ಯಾತ್ಮರು ಅಂತ ಹೇಳ್ತೇವೆ. ಯಾರು ಇಂಥವರ ದರ್ಶನವನ್ನು ಪಡಿತಾರೋ, ಏನು ನಿಮಗೆ ಹಣಕಾಸಿನ ಸಮಸ್ಯೆ ಮತ್ತು ಕೌಟುಂಬಿಕವಾಗಿ ಬರ್ತಕ್ಕಂಥ ಸಮಸ್ಯೆಗಳು ಆ ಪುಣ್ಯಾತ್ಮರ ದರ್ಶನದಿಂದಲೇ ಕೂಡ ನಿಮಗೆ ನಿವಾರಣೆ ಆಗ್ತಕ್ಕಂಥ ಕಾಲ ಈ ಭಾದ್ರಪದ ಮಾಸದಲ್ಲಿ ವೃಷಭ ರಾಶಿಯವರಿಗೆ. ಎಚ್ಚರಿಕೆಯಿಂದ ಇರಿ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರ ಎಲ್ಲರೂ 18ನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ. ಶುಭವಾಗಲಿ, ಒಳ್ಳೆಯದಾಗಲಿ.